ಕುಶಾಲನಗರದ ಪಾಲಿಟೆಕ್ನಿಕ್ ಕಾಲೇಜು ಸಮೀಪದ ಮೂರು ಎಕರೆ ಪ್ರದೇಶದಲ್ಲಿ ಎಂಟು ಪಾಯಿಂಟ್ ಆರು ಸೊನ್ನೆ ಕೋಟಿ ವೆಚ್ಚದಲ್ಲಿ ನೂತನ ತಾಲೂಕು ಆಡಳಿತ ಕೇಂದ್ರ ನಿರ್ಮಾಣಕ್ಕೆ ಯೋಜನೆ ಸಿದ್ಧವಾಗಿದೆ. ಹೊಸ ಪ್ರಜಾಸೌಧ ಕಟ್ಟಡ ನಿರ್ಮಾಣಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮಂಗಳವಾರ ಶಿಲಾನ್ಯಾಸ ನೆರವೇರಿಸಿದರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೃಷ್ಣ ಬೈರೇಗೌಡ, ನೂತನ ತಾಲೂಕಿಗೆ ಅಗತ್ಯ ಮೂಲಸೌಕರ್ಯಗಳನ್ನು ಒದಗಿಸುವುದು ಹಾಗೂ ಜನರ ಭಾವನಾತ್ಮಕ ಬೇಡಿಕೆಗಳನ್ನು ಈಡೇರಿಸುವುದು ಸರ್ಕಾರದ ಆದ್ಯ ಕರ್ತವ್ಯ ಎಂದರು. ಈ ನಿಟ್ಟಿನಲ್ಲಿ ಸರ್ಕಾರ ಎರಡು ವರ್ಷದೊಳಗೆ ನಲವತ್ತೊಂಬತ್ತು ನೂತನ ತಾಲೂಕುಗಳಿಗೆ ಪ್ರಜಾಸೌಧ ಘೋಷಿಸಿ ತಲಾ ಎಂಟು ಪಾಯಿಂಟ್ ಆರು ಸೊನ್ನೆ ಕೋಟಿ ಅನುದಾನ ಒದಗಿಸಿದೆ ಎಂದರು. ಭೂ ಸುರಕ್ಷಾ ಯೋಜನೆ ಮೂಲಕ ಅನೇಕ ವರ್ಷಗಳ ಹಿಂದಿನ ಎಲ್ಲ ಮೂಲ ದಾಖಲೆಗಳನ್ನು ಸ್ಕ್ಯಾನಿಂಗ್ ಮಾಡಿ ಡಿಜಿಟಲೀಕರಣ ಮಾಡಿ ಸಂರಕ್ಷಿಸಲು ಮುಂದಾಗಿದ್ದೇವೆ. ಇದರಿಂದ ಅಗತ್ಯ ದಾಖಲೆಗಳನ್ನು ಮೊಬೈಲ್ನಲ್ಲೇ ಪಡೆಯುವ ಅವಕಾಶ ಸಿಗಲಿದೆ. ಕಚೇರಿಗಳಲ್ಲಿ ದಾಖಲೆಗಳು ಕಾಣೆಯಾಗಿ ರೈತರು ಅತಂತ್ರವಾಗುವುದನ್ನು ತಪ್ಪಿಸಿ ಮಧ್ಯವರ್ತಿಗಳಿಲ್ಲದೆ ದಾಖಲೆ ಪಡೆಯುವ ವ್ಯವಸ್ಥೆ ಜಾರಿಯಾಗಲಿದೆ ಎಂದು ಸಚಿವರು ಹೇಳಿದರು. ಬಿಜೆಪಿ ಸರ್ಕಾರ ಹದಿನಾಲ್ಕು ತಾಲೂಕುಗಳಿಗೆ ಮಾತ್ರ ಪ್ರಜಾಸೌಧ ಮಂಜೂರು ಮಾಡಿದೆ ಎಂದ ಸಚಿವರು, ಗ್ಯಾರಂಟಿ ಯೋಜನೆಗಳೊಂದಿಗೆ ಅಭಿವೃದ್ಧಿಗೂ ಒತ್ತು ನೀಡಲಾಗುತ್ತಿದ್ದರೂ ಬಿಜೆಪಿ ಅನಗತ್ಯ ಆರೋಪ ಮಾಡುತ್ತಿದೆ ಎಂದು ಆರೋಪಿಸಿದರು.
ಇದೆ, ಟ್ರೆಜರಿ ಇದೆ. ಈ ರೀತಿಯಾಗಿ ಯಾವ್ಯಾವ ಆಫೀಸು ಸ್ಯಾಂಕ್ಷನ್ ಆಗಿದೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದು ಅವರೆಲ್ಲರಿಗೂ ನಾವು ಇವತ್ತು ಇಲ್ಲಿ ಸ್ಥಳಾವಕಾಶ ಮಾಡಿಕೊಟ್ಟಿದ್ದೇವೆ. ನಾಳೆ ನೀವು ತಾಲೂಕಾ ಪಂಚಾಯತ್ ಇಲ್ಲೇ ಕೆಲಸ ಮಾಡಬೇಕು ಅಂದ್ರೆ ಮೇಲ್ಗಡೆ ಇನ್ನೂ ಎರಡೂವರೆ ಫ್ಲೋರು ಎಕ್ಸ್ಟ್ರಾ ಹಾಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಇದೇ ಫೌಂಡೇಶನ್ ಮೇಲೆ ಹಾಕೋಬಹುದು. ಫೌಂಡೇಶನ್ ಆಗ್ತಾ ಇರೋದು ನಾಲ್ಕು ಫ್ಲೋರ್ಗೆ ಫೌಂಡೇಶನ್ ಆಗ್ತಾ ಇದೆ. ಇವತ್ತು ನಾವು ಕಟ್ತಾ ಇರೋದು ಹದಿನೆಂಟು ಸಾವಿರ ಆರುನೂರ ಎಪ್ಪತ್ತೈದು ಚದರ ಅಡಿ. ಆದ್ರೆ ಫುಲ್ ಕಟ್ಟಿದ್ರೆ ಸುಮಾರು ಐವತ್ತು ಸಾವಿರ ಚದರ ಅಡಿ ಕಟ್ಟಬಹುದು. ಅಷ್ಟಕ್ಕೆ ಪ್ರಾವಿಷನ್ ಇಟ್ಟಿದ್ದೇವೆ. ನಾಳೆ ಯಾವುದೇ ತಾಲೂಕಲ್ಲಿ ಕಚೇರಿ ಬೇಕಾದ್ರೂ, ಯಾವುದೇ ಇಲಾಖೆಗೆ ಬೇಕಾದ್ರೂ ನಮ್ಮದು ಏನು ಸ್ಟೈ ಸ್ಟ್ಯಾಂಡರ್ಡ್ ಡಿಸೈನ್ ಇದೆ, ಅದೇ ಡಿಸೈನ್ ಪ್ರಕಾರವಾಗಿ ಒಂದೇ ಕಚೇರಿಯಲ್ಲಿ ಎಲ್ಲಾ ಕ ಒಂದೇ ಕಟ್ಟಡದಲ್ಲಿ ಎಲ್ಲಾ ಕಚೇರಿಗಳನ್ನು ತರುವ ಹಾಗೆ ಪ್ಲಾನ್ ಮಾಡಿದ್ದೇವೆ. ಸೊ ಫ್ಯೂಚರಲ್ಲಿ ತಾಲೂಕ್ ಪಂಚಾಯತ್ ಕೂಡ ನೀವು ಇಲ್ಲೇ ಮೇಲೆ ಕಟ್ಕೋಬಹುದು, ಬೇರೆ ಜಾಗ ಹುಡುಕೋ ಅವಶ್ಯಕತೆ ಇರೋದಿಲ್ಲ. ಸೊ ಆ ರೀತಿಯಾಗಿ ಪ್ಲಾನ್ ಮಾಡಿದ್ದೇವೆ. ಸೆಕೆಂಡು, ಅವ್ರು ಹೇಳಿದ್ರು ಫರ್ನಿಚರ್ಗೆ ಅದಕ್ಕೆ ಇದಕ್ಕೆ ಎಲ್ಲ ದುಡ್ಡು ಕೊಡಬೇಕು ಅಂತ. ನಾವು ಮಾಡಿರೋದು ಈಗ ಇದು ಟರ್ನ್ ಕೀ ಬೇಸಿಸ್ ಅಲ್ಲಿ ಮಾಡಿದ್ದೇವೆ. ಹಿಂದೆ ಎಲ್ಲ ನಾವು ಸ್ಯಾಂಕ್ಷನ್ ಮಾಡಿಕೊಡೋದು, ಆಮೇಲೆ ಇಪ್ಪತ್ತು ಪರ್ಸೆಂಟು ಮೂವತ್ತು ಪರ್ಸೆಂಟು ಎಕ್ಸ್ಟ್ರಾ ಆಯಿತು ದುಡ್ಡು ಕೊಡಿ ಅಂತ ಕೇಳೋದು. ಇದು ಟರ್ನ್ ಕೀ ಬೇಸಿಸ್ ಅಂದ್ರೆ ಆಪರೇಟಿಂಗ್ ಕಂಡೀಷನ್ ಅಲ್ಲಿ ಕಾಂಟ್ರಾಕ್ಟ್ರು ನಮಗೆ ವಾಪಸ್ ಕೊಡ್ಬೇಕು. ಆಪರೇಟಿಂಗ್ ಕಂಡೀಷನ್ ಅಂದ್ರೆ ಕಾಂಪೌಂಡ್ ಇಂದ ಹಿಡಿದು ಬೋರ್ವೆಲ್ ಇಂದ ಹಿಡಿದು ಜನರೇಟರ್ ಇಂದ ಹಿಡಿದು ಫರ್ನಿಚರು ಕೂಡ ಮಾಡಿ I T infrastructure ಅನ್ನು ಇನ್ಸ್ಟಾಲ್ ಮಾಡಿ ರೆಡಿ ಟು ಮೂವ್ ಇನ್ ಅಂದ್ರೆ ಕೀ ಓಪನ್ ಮಾಡಿ ಆಕ್ಯುಪೈ ಮಾಡಬೇಕು ಆಫೀಸ್, ಆ ಕಂಡೀಷನ್ ಅಲ್ಲಿ ನಮಗೆ ಕೊಡಬೇಕು. ಆ ರೀತಿ ಟೆಂಡರ್ ಮಾಡಿದ್ದೇವೆ ನಾವು. ಎಲ್ಲ ಕಾಂಪೊನೆಂಟು ಟೆಂಡರ್ ಅಲ್ಲಿ ಇನ್ಕ್ಲೂಡೆಡ್ ಇದೆ.
ಬೋರ್ವೆಲ್ ಇಂದ ಹಿಡಿದು ಕಾಂಪೌಂಡ್ ಇಂದ ಹಿಡಿದು ಫರ್ನಿಚರು ಕೂಡ ಇದರಲ್ಲಿ ಇನ್ಕ್ಲೂಡೆಡ್. ಆ ರೀತಿಯಾಗಿ ವ್ಯವಸ್ಥಿತ ಮಾಡೋ ಕೆಲಸ ಸ್ವಲ್ಪ ನಾಳೆ ಮತ್ತೆ ಗೊಂದಲಗಳು ಇಲ್ಲದೆ ಕಾರ್ಯರೂಪಕ್ಕೆ ಬರಬೇಕು. ಆ ರೀತಿಯಾಗಿ ಇದನ್ನ ನಾವು ಟೆಂಡರ್ ಮಾಡಿರ್ತಕ್ಕಂಥದ್ದು. ಈಗ ಡ್ರೈ ಸೀಸನ್ ಆರಂಭ ಆಗಿದೆ. ಇನ್ನ ಕೂಡಲೇ ಅವರು ಕೆಲಸ ಮಾಡಿ ಮುಂದೆ ಮಳೆ ಬರೋದ್ರ ಒಳಗಡೆ ಆದಷ್ಟು ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ ಅನ್ನ, ಅಂದ್ರೆ ಔಟರ್ ಸ್ಟ್ರಕ್ಚರ್ ಅನ್ನ ಕಂಪ್ಲೀಟ್ ಮಾಡಿದ್ರೆ ಬಹುಶಃ ಆಮೇಲೆ ಒಳಗಡೆ ಇಂಟೀರಿಯರ್ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ಮಳೆ ಆರಂಭ ಆಯ್ತು ಅಂದ್ರೆ ಮತ್ತೆ ಅಷ್ಟರಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಇದನ್ನ ಗಮನದಲ್ಲಿಟ್ಕೊಂಡು ಕಾಂಟ್ರಾಕ್ಟ್ರು ಮಳೆಗಾಲ ಬರುವುದರ ಒಳಗಡೆ ಆದಷ್ಟು ಶೆಲ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳುವಂತ ರೀತಿಯಲ್ಲಿ ಪ್ಲಾನ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಮಳೆಯಿಂದ ಮತ್ತೆ ವಿಳಂಬ ಆಗುವಂತ.
ಶಾಸಕ ಡಾಕ್ಟರ್ ಮಂತರ್ಗೌಡ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಪ್ರಜಾಸೌಧ ಅನುಷ್ಠಾನಕ್ಕೆ ಉನ್ನತ ಶಿಕ್ಷಣ ಸಚಿವರು ಹಾಗೂ ಕಂದಾಯ ಸಚಿವರು ಸೂಕ್ತವಾಗಿ ಸ್ಪಂದಿಸಿದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ತಾಲೂಕು ರಚನೆಗೆ ಹೋರಾಡಿದ ಹೋರಾಟಗಾರರ ಕನಸು ಸಾಕಾರವಾಗುವ ದಿನ ಇದಾಗಿದ್ದು, ಜನರ ಸೇವೆಗೆ ಸರ್ಕಾರದ ಅಭಿಲಾಷೆಯೊಂದಿಗೆ ಅಧಿಕಾರಿ ವರ್ಗ ಕೂಡ ಸಕಾಲದಲ್ಲಿ ಪ್ರಾಮಾಣಿಕ ಸೇವೆ ಒದಗಿಸಬೇಕಿದೆ ಎಂದು ಡಾಕ್ಟರ್ ಮಂತರ್ ಹೇಳಿದರು.
ಹಿರಿಯವರಿಗೆ, ಯುವಕರಿಗೆ, ಅದೇ ರೀತಿಯಲ್ಲಿ ನಮ್ಮ ಹೋರಾಟ ಮಾಡ್ಕೊಂಡು ಬಂದಿರೋಂಥ ಎಲ್ಲ ಈ ಭಾಗದ ಕುಶಾಲನಗರ ಭಾಗದ ಎಲ್ಲ ಗ್ರಾಮಸ್ಥರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು. ಯಾಕೆ ಅಂತಂದ್ರೆ ನಾನು ನಿಜವಾಗ್ಲೂ ಎಮ್ ಎಲ್ ಎ ಅವರು ಬಂದಂಥ ಅವಕಾಶ ನಾವು ಹೇಳ್ದೆ ಕೇಳ್ಬಿಡ್ತಾರೆ ಅಂತ ನನಗೂ ಆಶ್ಚರ್ಯ ಪಡ್ಕೊಂಡೆ. ಕಾರಣ ಏನಂತಂದ್ರೆ ನಮ್ಮ ಮಾಧ್ಯಮ ಮಿತ್ರರುಗಳು ಇಲ್ಲೂ ಅವರೇ, ಅವರು ಕೇಳ್ತಿದ್ರು, ಸರ್ ಹತ್ತೊಂಬತ್ತನೇ ಇಸ್ವಿಲಿ ತಾಲೂಕು ಆಫ ಕುಶಾಲನಗರ ತಾಲೂಕು ಅನೌನ್ಸ್ ಆಗಿದೆ, ತಾಲೂಕು ಮಟ್ಟದ ಕೇಂದ್ರಗಳು ಯಾವುದೂ ಬಂದಿಲ್ಲ ನಮ್ಮ ಕುಶಾಲನಗರಲ್ಲಿ ಅಂತ ಹೇಳಂಥ ಸಂದರ್ಭದಲ್ಲಿ ನಾನು ನಾವು ಸರ್ನ ಕೆ ಬಿ ಜಿ ಸರ್ ಅಂತಂತೀವಿ, ಕೆ ಬಿ ಜಿ ಸರ್ನ ಕೃಷ್ಣ ಬೈರೇಗೌಡ ಸರ್ನ ಕೇಳಂಥ ಸಂದರ್ಭದಲ್ಲಿ ಅವರಿಗೆ ಮಂತಾರ್ ಏನಾಗಬೇಕು ಅಂತಂದ್ರು. ಇಲ್ಲ ಸರ್ ತಾಲೂಕಾಗಿ ಹದಿನೇಳು ಹತ್ತೊಂಬತ್ತನೇ, ಮಂತಾರ್ ಚೆಕ್ ಮಾಡು ಕರೆಕ್ಟಾಗಿ ವಾಸಾಂಶ ಕೊಡು, ಯಾಕಂದ್ರೆ ಪಾಪ ಸಾಹೇಬ್ರದ್ದು ಲೆಕ್ಕಾಚಾರ ಆನ್ ಡೇಟಾನೇ ಕೊಡಬೇಕು ಸರ್, ಹಳೇ ತಾಲೂಕು ಸರ್ ಇದು, ಅವಾಗೆ ಘೋಷಣೆ ಆಗಿದ್ದು ಇನ್ನೂ ಇಲ್ಲ, ಬಾಡಿಗೆ ಬಿಲ್ಡಿಂಗಲ್ಲಿ ಇದ್ದೀವಿ ಅಂತ ಸಂದರ್ಭದಲ್ಲಿ ನನಗೆ ಆಯ್ತು ಮಾಡಿಸ್ತೀನಿ ಅಂತ ಅಷ್ಟೇ ಹೇಳಿದ್ದು. ಯಾಕೆಂತಂದ್ರೆ ನಾವು ಪಾಪ ಬೇರೆಯವ್ರಿಗೆ ನೂರ್ ನೂರು ಸಲ ಸರ್ ಕೊಡಿ ಸರ್ ಕೊಡಿ ಸರ್ ಅಂತ ಆ ಪರಿಸ್ಥಿತಿನೇ ಬಂದಿರಲಿಲ್ಲ. ಆಯ್ತು ಮತ್ತೆ ನೆಕ್ಸ್ಟ್ ಬಜೆಟಲ್ಲಿ ನಾನು ಸೇರಿಸ್ತೀನಿ ಅಂತ ಅಂದಿದ್ದಕ್ಕೋಸ್ಕರ ನಮ್ಮ ಕುಶಾಲನಗರ ತಾಲೂಕಾ ಎಲ್ಲ ಜನತೆ ಪರವಾಗಿ ನನ್ನ ವೈಯಕ್ತಿಕವಾಗಿ ತಮಗೆ ಅಭಿನಂದನೆಗಳು ಸರ್. ಯಾಕೆ ಅಂತಂದ್ರೆ ಒಂದು ಫೈಲು ನಿಮಗೆ ಗೊತ್ತು, ನೀವು ಪಾಪ ಯೂತ್ ಕಾಂಗ್ರೆಸ್ ವತಿಯಿಂದ ಎಮ್ ಎಲ್ ಎ ಆಗಂತ ಸಂದರ್ಭದಲ್ಲಿ ಕೆಲವು ಮಿನಿಸ್ಟರ್ಗಳು ಯಾವ ಯಾವ ರೀತಿಯಲ್ಲಿ ನಾವು ಓಡಾಡಿಸ್ತಾರೆ ಅಂತ ನಿಮಗೆ ಗೊತ್ತು. ಮಾತ್ರ ಆ ನೋವನ್ನ ಅನುಭವಿಸಿ ನೀವು ಅದನ್ನ ಬದಲಾವಣೆ ತಂದಿದ್ದೀರಾ ಇಲಾಖೆಗಳು ಅಂತ ನನಗೆ ನಿಮಗೆ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ಅದೇ ವಿಚಾರದಲ್ಲಿ ನಮ್ಮ ಗು- ದಿನೇಶ್ ಗುಂಡೂರಾವ್ ಸಾಹೇಬ್ರು ನಮಗೆ ಒಂದು ತಾಲೂಕು ಹಾಸ್ಪಿಟ್ಲು ಕೊಟ್ಟಿದ್ದಾರೆ sir, because it was all part of new taluk ಲೆಕ್ಕದಲ್ಲಿ ಕೊಟ್ಟಂತ ಸಂದರ್ಭದಲ್ಲಿ ಅದು ಬಂತು. ಆ ವಿಚಾರದಲ್ಲಿ ಒಂದು ಡಿಪೋನು ಶುರುವಾಯಿತು ಸರ್ ಇತ್ತೀಚೆಗೆ, ಆ ಡಿಪೋನು ಕಾಮಗಾರಿ ಮುಗಿಯಂತ ಪರಿಸ್ಥಿತಿನೂ ಬಂದಿದೆ. ವಿಶೇಷವಾಗಿ ಕಟ್ಟಡಗಳು ಏನಾದರೂ ಹೊಸದು ಕಟ್ಬೋದು, ಆ ಥರ ಜಾಗ ಕೊಡಬೇಕು. ನನಗೆ ವೈಯಕ್ತಿಕವಾಗಿ ಸುಧಾಕರ್ ಸರ್ನ ನೆನ್ಸ್ಕೋಬೇಕು, ನಮ್ಮ ಪ್ರಾಂಶುಪಾಲರು ಇಲ್ಲೇ ಅವರೇ, ಅದಕ್ಕೆ ನಿಮಗೂ ಕರೆಸಿದ್ದೆ ಇಲ್ಲಿಗೆ. ಯಾಕೆ ಅಂತಂದ್ರೆ ನಮ್ಮ ಪಾಲಿಟೆಕ್ನಿಕ್ ಕಾಲೇಜಿನ ಜಾಗನ ಉಪಯೋಗಿಸ್ಕೊಂಡಿದ್ದು, ಕೆಲವು ಮಿಸ್ಕನ್ಸೆಪ್ಷನು ಕೆಲವು ಜನ ಮಿಸ್ಗೈಡು ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಯಾವ ಕಾರಣಕ್ಕೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಒಂದು ರೂಪಾಯಿ ಕೊಡಲಿಲ್ಲ. ನನ್ಗೆ ಗೊತ್ತಿರಂಗೆ ನಾ ಮೂರುವರೆ ಎಕರೆ ಇದು ಬೆಲೆ ನನ್ನ ಅನ್ಸಿಕೆ ಎರಡು ಮೂರು ಕೋಟಿ ರೂಪಾಯಿ ಒಂದೊಂದು ಎಕರೆಗೆ ಫ್ರೀಯಾಗಿ ನಮ್ಮ ಸುಧಾಕರ್ ಸಾಹೇಬರು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದಕ್ಕೆ ಅವ್ರಿಗೆ ಒಂದು ಶಂಕುಸ್ಥಾಪನೆಯಲ್ಲಿ ಅವ್ರದ್ದು ಕೈಲಿ ಬರ್ಸ್ಕೋಬೇಕು. ಯಾಕೆ ಅಂತಂದ್ರೆ ಮೇನ್ ರೋಡಲ್ಲಿ ಯಾರೂ ಅಧಿಕಾರಿ ಸರ್ಕಾರ ಜಮೀನು ಬೇರೆ ಡಿಪಾರ್ಟ್ಮೆಂಟ್ ಕೊಡಲ್ಲ. ಮಾತ್ರ ಅವ್ರಿಗೂ ಅರ್ಥ ಆಯ್ತು, ಹೊಸ ತಾಲೂಕು ಬಂದಂಥ ಸಂದರ್ಭದಲ್ಲಿ ಜಾಗನೂ ಜಾಸ್ತಿ ಆಯಿತು. ಅದಕ್ಕೋಸ್ಕರ ನಮ್ಮ ಪ್ರಿನ್ಸಿಪಲ್ರು ಒಂದು ರೀತಿಲಿ ಅದನ್ನ ತಡೆ ಪಡ್ ತಡೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಮಾತ್ರ I think ಜನಸೇವೆಗೋಸ್ಕರ ಯಾವ ಸರ್ಕಾರ ಅಧಿ ಅಧಿಕ ಇಲಾಖೆಗಳು ಕೊಟ್ಟರು ನೀವು ಹೇಳ್ದಂಗೆ ಸಾರ್ವಜನಿಕ ಸೇವೆನೇ ಅದು. ಮಾತ್ರ ನೀವು ಹೇಳ್ದಂಗೆ ಆ ಗ್ರೌಂಡ್ ಅಭಿವೃದ್ಧಿ ಮಾಡ್ಕೊಳಕ್ಕೆ ನಮ್ಮ ಜವಾಬ್ದಾರಿ ಅವತ್ತು ವಹಿಸ್ಕೊಂಡಿದ್ವಿ, ಅದನ್ನ ಮಾಡಿಸ್ಕೊಡ್ತೀವಿ ಅಂತ ನಿಮಗೆ ಹೇಳ್ತಾ.
ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ವಕೀಲರ ಸಂಘದ ಅಧ್ಯಕ್ಷ ಆರ್ ಕೆ ನಾಗೇಂದ್ರ ಬಾಬು, ಜಿಲ್ಲಾಧಿಕಾರಿ ವೆಂಕಟರಾಜ್, ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ, ಎಸ್ಪಿ ರಾಮರಾಜನ್, ಉಪವಿಭಾಗಾಧಿಕಾರಿ ನಿತಿನ್ ಚಕ್ಕಿ, ಜಿಲ್ಲಾ ಪಂಚಾಯಿತಿ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಚಂದ್ರಕಲಾ, ತಹಶೀಲ್ದಾರ್ ಕಿರಣ್ ಜಿ ಗೌರಯ್ಯ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.